ಈ ನಕಲಿ ವೈದ್ಯನ ಬಗ್ಗೆ ಯಾಕೆ ಮಾಹಿತಿ ಇಲ್ಲ? ಮುಸ್ಲಿಂ ಅನ್ನುವ ಕಾರಣಕ್ಕಾಗಿ ನೀವು ಮೌನ ವಹಿಸಿದ್ದೀರಾ? ಮತ್ತು ಈತನ ಎಲ್ಲ ಕಂದಾಚಾರಗಳ ಅಂಧವಿಶ್ವಾಸ ಮೂಡಿಸುವಂತಹ ಡೊಂಬುರಾಟಕ್ಕೆ ಅಲ್ಲಿಯ ನೆಲೋಗಿ PSI ಸಾಥ್. 2016-17ರಲ್ಲಿ ಸಿದ್ದರಾಮಯ್ಯನವರು ಮೌಢ್ಯ ನಿಷೇಧ ಕಾಯ್ದೆ ಕಾನೂನು ಜಾರಿ ಮಾಡಿದ್ದಾರೆ. ಹಾಗಾದರೆ ಇದು ಯಾರ ಸಲುವಾಗಿ? ಆ ಕಾಯ್ದೆಯನ್ನು ಬಳಸ್ಕೊಂಡು ಅಲ್ಲಿಯ ಇನ್ಸ್ಪೆಕ್ಟರ್ ಯಾಕೆ ಈ ವ್ಯಕ್ತಿ ಮೇಲೆ ಕೇಸ್ ಹಾಕಲಿಲ್ಲ? ಯಾಕೆ ಎಚ್ಚರಿಕೆ ಕೊಡಲಿಲ್ಲ? ವಾಪಸ್ ಈ ವ್ಯಕ್ತಿಗೆ ಪ್ರೊಟೆಕ್ಷನ್ ಕೊಡುವಂತಹ ಸರ್ಕಾರಿ ಪ್ರಾಯೋಜಿತ ವೈದ್ಯನನ್ನ ಅಲ್ಲಿ ನೇಮಿಸಿದ್ದಾರೆ. ಹೀಗಿದ್ರೆ ಜಿಲ್ಲೆಯಲ್ಲಿರುವಂತಹ ಎಲ್ಲ ಆಸ್ಪತ್ರೆಗಳನ್ನು ಬಂದ್ ಮಾಡ್ರಿ. ಇಲ್ಲೇ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆಗೆ ಈ ರಶೀದ್ ಮುತ್ಯಾನಿಗೆ ಒಂದು ಹಾಲ್ ಕೊಟ್ಬಿಡಿ. ಎಲ್ಲ ಸರ್ವರೋಗ ನಿವಾರಣೆ ಮಾಡುವಂತಹ ಧನ್ವಂತರೀತ. 2003ರಿಂದ 4-5ರವರೆಗೆ ಬಾಗಲಕೋಟೆಯಲ್ಲಿ ಒಬ್ಬ ನಕಲಿ ವೈದ್ಯ ಇದ್ದ, ಅಸ್ಲಾಂ ಬಾಬಾ. ಅವನ ವಿರುದ್ಧ ನಾವು ಹೋರಾಟ ರೂಪಿಸಿದ್ವಿ ಬಜರಂಗ್ ದಳದಿಂದ. 50,000 ಜನ ಸೇರಿ ಆತನ ವಿರುದ್ಧ ಹೋರಾಟ ಮಾಡಿದರೆ ಆ ವ್ಯಕ್ತಿ ನಾಪತ್ತೆ ಆದವನು ಇವತ್ತಿಗೂ ಪತ್ತೆ ಇಲ್ಲ. ಅಲ್ಲಿ CM Ibrahim ಹೋಗಿದ್ರು. ಈ ವ್ಯಕ್ತಿಯು ಕೂಡ CM ಇಬ್ರಾಹಿಂಗೆ ಭೇಟಿಯಾಗಿದ್ದಾರೆ. ಹೇಳಬೇಕು, CM Ibrahim ಅವರು ಬಸವಣ್ಣವರು ವಚನ ಹೇಳ್ತಾರೆ, ಇದು ಶರಣರ ನಾಡಿದೆ, ಕಂದಾಚಾರ ಬಿತ್ಬೇಡಪ್ಪ ನೀನು, ಶರಣ ಪರಂಪರೆಯಲ್ಲಿ ನೀನು ಬದುಕು ಅಂತ ಹೇಳಬೇಕಾಗಿತ್ತು. ಅದು ಯಾವುದೂ ಕೂಡ ಹೇಳದೇನೆ ಮಣಿಕಂಠ ರಾಠೋಡ್ ನೊಂದ ಮಹಿಳೆಯ ಪರವಾಗಿ ಅಲ್ಲಿಯ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಒಂದು ಮನವಿಯನ್ನು ಕೊಡ್ತಾರೆ, ಇವ್ರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತ. ಯಾವುದೇ ಆಕ್ಷನ್ ತಗೊಳ್ಳಿಲ್ಲ. ಅದಕ್ಕೆ ನಾನು ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ಮೊನ್ನೆ ಅಮಾವಾಸ್ಯೆ ದಿನ ಇವರು ಅದನ್ನು ಪ್ರತಿಭಟಿಸ್ಲಿಕ್ಕೆ ಹೋದರು. ನೋಡಿ, ಇವ್ರದ್ದು ಎಂತಹ ಷಡ್ಯಂತ್ರ ಸರ್ಕಾರದ್ದು.
ಅಲ್ಲಿಗೆ ಹೋಗ್ಬೇಕಾದ್ರೆ ಇಂಥ ವ್ಯಕ್ತಿ ಬರ್ತಾನೆ, ಗಲಾಟೆ ಆಗುತ್ತೆ ಅಂತ ನನ್ನ ಎದುರು ಹೇಳಿದರು ಪೊಲೀಸರು. ನಾನು ಹೇಳಿದೆ, ನೀವು ನಿಷೇಧ ಹಾಕ್ರಿ ಅಂತ. ನಿಷೇಧ ಹಾಕಲಿಲ್ಲ. ಗ್ರಾಮದ ಹೊರವಲಯದಲ್ಲಿ ಆ ವ್ಯಕ್ತಿಯನ್ನು ತಡಿಬೋದಾಗಿತ್ತು, ಸರ್ಕಾರ ತಡಿಲಿಲ್ಲ. ಯಾಕೆ ಅಂತ ಕೇಳಿದರೆ, ಮಣಿಕಂಠ ರಾಠೋಡ್ ಮತ್ತೆ ಜಿಲ್ಲೆಯಲ್ಲಿ ಆಕ್ಟಿವ್ ಆಗಿದ್ದಾನೆ. ಈ ವ್ಯಕ್ತಿ ನಾರಾಯಣಪುರ ಪ್ರವೇಶ ಮಾಡಿದರೆ ಅಲ್ಲಿ ನಿಶ್ಚಿತ ಗಲಾಟೆ ಆಗುತ್ತೆ, ಆ ಗಲಾಟೆಯನ್ನ ಇವನ್ ತಲೆ ಮೇಲೆ ಹಾಕಬೇಕು ಅಂತ ಹೇಳಿನೇ ಮುಕ್ತವಾಗಿ ಆ ವ್ಯಕ್ತಿಯನ್ನ ಆ ಪುರಪ್ರವೇಶಕ್ಕೆ ಬಿಟ್ಟರು. ಇಡೀ ಗ್ರಾಮದ ಜನತೆ ಮಣಿಕಂಠ ರಾಠೋಡನ ಜೊತೆಗೆ ನಿಂತು ಕಂದಾಚಾರ ಮಾಡುವಂತಹ, ಮೌಢ್ಯ ಬಿತ್ತುವಂತಹ ವ್ಯಕ್ತಿಯ ವಿರುದ್ಧ ಹೋರಾಟ ಮಾಡಿದರು. ಮಣಿಕಂಠ ರಾಠೋಡ್ ಅವರ ತಂಡ ಮತ್ತು ತಹಸೀಲ್ದಾರ್ ಪೊಲೀಸರ ಜೊತೆಗೆ ವಾದ ಮಾಡ್ತಿರ್ಬೇಕಾದ್ರೆ ಆ ರಶೀದ್ ಗ್ಯಾಂಗಿನ ಒಬ್ಬ ವ್ಯಕ್ತಿಗೆ ಯಾರೋ ಹಲ್ಲೆ ಮಾಡಿದ್ದಾರೆ. ಅದನ್ನ ಈ ಮಣಿಕಂಠ ರಾಠೋಡ್ ತಲೆಗೆ ಕಟ್ಟಿ ಮಾರಣಾಂತಿಕ ಹಲ್ಲೆ, ಜೀವ ಪ್ರಾಣ ತೆಗೆಯುವಂತಹ ಪ್ರಯತ್ನ ಅಂತ ಹೇಳಿ ಆ ವ್ಯಕ್ತಿ ಮೇಲೆ ಕೇಸ್ ಹಾಕಿ ಇವತ್ತು ಜೈಲಿಗೆ ಕಳಿಸಿದ್ದಾರೆ. ಪ್ರಚೋದನೆ ನೀಡಿದ, ಎಲ್ಲಿಯೂ ಕೂಡ ಪ್ರಚೋದನೆ ನೀಡಿದ್ದು, ಭಾಷಣ ಮಾಡಿದ್ದು ಉದಾಹರಣೆ ಇಲ್ಲ. ಹೀಗಿದ್ರೂ ಕೂಡ ಹಿಂದುತ್ವವನ್ನ, ಹಿಂದೂ ಮುಖಂಡರನ್ನ ಹಣಿಬೇಕು ಅಂತ ಹೇಳಿ ಇಲ್ಲಿಯ ಉಸ್ತುವಾರಿ ಸಚಿವರ ಅಣತಿಯಂತೆ ಮಣಿಕಂಠ ರಾಠೋಡರವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ದಾರೆ. ಅವ್ರ ಜೊತೆಗಿದ್ದಂತಹ ರಾಷ್ಟ್ರ ರಕ್ಷಣಾ ಪಡೆ ಜಿಲ್ಲಾ ಅಧ್ಯಕ್ಷ ಮಡಿವಾಳ್ ಅಮರಾವತಿ, ಈತ ಬೆಂಗಳೂರಿಗೆ ಹೋಗಿದ್ದಾನೆ. ಬೆಂಗಳೂರಿಗೆ ಹೋಗಿ